Hi, welcome back to U K couples YouTube channel. ಇವತ್ತು ನಮ್ಮ ಮನ್ಯಾಗ ಪೂಜೆ ಐತಿ, ಅದಕ್ಕೆ ಸಂತಿ ತರಕ್ಕೆ ಹೊರಗೆ ಹೊಂಟೀವಿ.
ಸಂತಿ ಶಾಪಿಂಗ್.
ಓ ಇಂಗ್ಲೀಷ್, ನಾವು ಕನ್ನಡದವ್ರು.
ನಾನು ಕನ್ನಡದಾಕಿನಿ, ಇನ್ನ ನೀವೇ ತೆಲುಗ್ದವ್ರು.
ಎಲ್ಲೋಗನಿಗೆ ಫಸ್ಟ್
ನಾವು ಪಕ್ಕ ಮರಾಠಿ.
ಮರಾಠಿ ಆದ್ರೆ ಮರಾಠಿನೇ ಬರಲ್ಲ ಅಷ್ಟೇ.
ನಾವು ಆರ್ಯಾರಲ್ಲ, ಅದಕ್ಕ ನಾವು ಕನ್ನಡ ಮರಾಠಿ ನಾವು, ಅದಕ್ಕೆ ಕನ್ನಡನೇ ಮಾತಾಡ್ತೀವಿ.
ಎರಡು ಚೀಲ ತಗೋ ಜಲ್ದಿ.
ಸಾಕಾಗತ್ತಲ್ಲ ಈ ಚೀಲ?
ನೋಡೋಣ ಬಾ, ಅಲ್ಲಿ ಏನೋ ಇದು ಆಯ್ತು ಅಂತ ತೊಗೊಂಬರ್ರಿ.
ಹಿಂಗೆ ಹೋಗ್ಬಿಡ, ಬಾಕಿ ಮುಚ್ಚ ಮುಚ್ಚೋದು ಬೇಡ ಹಚ್ಚಿನಿ.
ಕ್ಲೈಮೇಟ್ ಮಸ್ತ್ ಐತಿ ಇವತ್ತು, Climate super.
ಅಬ್ಬಾ ಬಾ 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 ಹೊಡಿ ಹೊಡಿ, ನಾನು ನೋಡ್ತೀನಿ. ಹೊಡಿ, ಹಚ್ಚ ಹಚ್ಚ. ಎಲ್ಲಿ ನಿಮ್ಮ ಮನಿ? ಹೌದಾ? ಹೊಡಿ, ನಾನು ಹೊಡ್ದಿಲ್ಲ, ನನ್ಗೆ ಭಯ ಆಗತ್ತೆ. ನೀ ಹೊಡಿ, ನೋಡ್ತೀನಿ. ಗುಡ್ ಗರ್ಲ್ ಅಲ್ಲ ನೀ? ಒಡವಳ್ಳ ಚಿನ್ನಿ.
ನೀ ಹೊಡಿ, ನೀ ಒಂದೆರಡು ತಗೊಂಡು.
ಅಯ್ಯಪ್ಪೋ, ನನ್ ಕೈಲಾಗಲ್ಲಪ್ಪ ನಂಗ. ಹೊಡಿಯಾ? ಹಿಂದಿ ಹಿಂದಿ ಮಾರೋ ಮಾರೋ, मैं देख तू मारो. क्यों क्यों तू तेरे साथ तू bad girl, you are a bad girl. ಚಿನ್ನ ಹುಡುಗಿ ಪಟಾಕಿ ಹೊಡೆಯವಲ್ ನನ್ನ ಎದುರಿಗೆ ನೋಡ್ಬೇಕಂತ ಆಸೆ ನಂಗ.
ನೀನೇ ತಗೊಂಡು ಕಸ್ಕೊಂಡು ಹೊಡಿ.
<laughs> ವಲ್ಲಪ್ಪ, ಭಯ ಆಗತ್ತ.
ಓಡೋಗ್ತಾಳಾಕಿ. ಏ ಕೊಟ್ಲ.
ಏ ಕೊಟ್ಟಾಳ, ಹಂಗೇನಿಲ್ಲ. ಸರಿ ದೂರ, ಭಯ ಆಗತ್ತೆ ಚಿನ್ನಿ ನಂಗ. ಹೊಡ್ದಿಲ್ಲ ನಾವ್ ಅನ್ಸತ್ತ.
ಆಯ್ತು ಬಿಡು, ಆ ಹುಡುಗಿಗೆ ಬಿಡು, ಪಾಪ ಹೊಡಿತಾಳ.
ಬಟ್ ಸೌಂಡ್ಲೆಸ್ ಅಷ್ಟೇ. ಹ್ಮ್, thank you. ಅರವತ್ ಮಾಡು.
ಯಾವ ತಗೋ ತಗೋ ಜಲ್ದಿ. ಎಷ್ಟು ಮಾರ್ಬೇಕು?
ಇದು ಇದು ಅದೆಷ್ಟ?
ಸಂತೆಗೆ ಬಂದ್ವಿ, ಮಳಿ ಬರತ್ತದ, ಅದಕ್ಕೆ ಸುಮ್ಮ ಕುಂತೀವಿ ಇಲ್ಲಿ. ಮತ್ತೆನ್ ತಗೋಬೇಕು?
ರವಾ, ಬೆಲ್ಲ, ಕರ್ಪೂರ.
ಎಲ್ಲ ಅಂಗಡಿ ಬಂದದ.
ಅದಕ್ಕೆ ಹೇಳೋದು ಹೆಂಡತಿ ಮಾತ್ ಕೇಳ್ಬೇಕು ಅಂತ.
ಕೇಳೋದಕ್ಕೆ ಮಳಿ ಬರತ್ತದ,
ಹೆಂಡತಿ ಮಾತ್ ಕೇಳಾರ್ದಕ್ಕ ಏನು ಸಿಗವಲ್ದು. ಕೇಳಿದ್ದಂದ್ರ ಎಲ್ಲ ಆರಾಮ್ ಮನೆ ಕುಂತ ಅಡಿಗೆ ಮಾಡ್ತಿದ್ದೆ ಇವಾಗ.
ಕೇಳೋದಕ್ಕೆ ಮಳಿ ಬರತ್ತದ್ಲೆ.
ಅಂದ್ರ
ನಿನಗೆ ಅರ್ಥ ಆಗಲ್ಲ ಬಿಡು.
ಹೋಗ್ ಬಂದೆಲ್ಲ ಸುಸ್ತಾತ. ಚಿನ್ನಿ ಏನದು?
ಆರ್ಯಾಗ ಡಿವಾರ್ಮಿಂಗ್ ಟ್ಯಾಬ್ಲೆಟ್ ತಂದೇನು ಹಾಕಿಲ್ಲ.
ನೀ ಶಾಣಕ್ ನೀನು.
ನಿನಗೆ ಹೆಂಗಿತ್ತು ಹಾಕ ಆಮೇಲೆ
ಅಲ್ಲ, ನನಗೆ ಹೇಳಿ ಎಲ್ಲಿಟ್ಟಿದ್ದಿ
ಪರ್ಸು.
ಹೇಳ, ಎಲ್ಲಿ ಹೇಳಿ? ಏನ್ ರೋಡ್ನಾಗ ಜಗಳ ತಕೊಂಡಿದ್ದಲ್ಲ ಯಾಕೆ ನಾನು ಹೇಳ?
ಏನೇ
ರೋಡ್ನಾಗ ಯಾಕೆ ಜಗಳ ತಕೊಂಡಿದ್ ನನ್ನ ಹತ್ರ?
ಹೊಡಿಬೇಕನ್ನಿಸ್ತು ನಿನಗೆ ಸುಮ್ಮ.
ಎದಕ್ಕ ಎದಕ್ ಹೇಳ
ಯಾರು ಜಗಳ ತೆಗೆದ್ ನೀನಿಲ್ಲ ನಾನು ಇರ್ತಾ ಬಿಡು, ಗಂಡ ಹೆಂಡತಿ ಜಗಳ ಅಂದ್ರೆ ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ.
ನೀನ? ಹೌದು, ಜಗಳ ಯಾಕೆ ತೆಗ್ದೆ ಅದು ಹೇಳ ನಂಗೆ.
ಹೌದು, ಎದಕ್ಕೆ ತೆಗ್ದ?
ಬಟ್ ಇದಕ್ಕೆ ಎಣ್ಣೆ ಭಾಳ ಹೋಗುತ್ತಲ್ಲ, ಹೆಂಗ್ ಮಾಡೋದು ಇದಕ್ಕ?
ಹಾಂ, ಎದಕ್ಕೆ? ಹ್ಞೂ ಹೋಗುತ್ತೆ ಮತ್ತೆ, ಎಣ್ಣೆ ಹೋಗ್ಲಾರ್ದ ಇರ್ತಾನೆ.
ಅಕ್ಕಿ ತಂದ್ವ್ಯಾ
<laughs> ಅದೊಂದು ಮಾಡ್ತೀವಲ್ಲ, ತಗೊಂಬರ್ತೀನಿ ನಾಳೆಗೆ ಹೋಗಿ.
ಚಿನ್ನಿ? ಇದ್ರಾಗ ಬತ್ತಿ ಹೆಂಗ್ ಇಡ್ತಾರ?
ಅದ್ರಾಗ ಬತ್ತಿ ನಾ ಹಾಕಿ ಕೊಡ್ತೀನಿ ತಗೋ.
ಕೊಡ್ತಿ. ಕಾಜು ನೋಡ್ಗ
ಹ್ಞೂ
ಹೆಂಗ್ ಮಾಡ್ಬೇಕಿದು?
ಅದು ಹಂಗೆ ಅದನ್ನ ಆಟ ಆಡ್ತೇನೆ, ಅಲ್ಲಿ ಹಚ್ಚೋದಿರ್ತದೆ, ಹಚ್ಚಿ ಬಿಡ್ಬೇಕು ಅದನ್ನ.
ತೊಳಿಬಾರ್ದವು
ಏನು ತೊಳೆಯೋದಿಲ್ಲ.
ಚಿನ್ನಿ.
ಹ್ಞೂ
ಮತ್ತೆ ಇದು ತಂದೀವಿ ಈಗ. ಹೂವ ಎಷ್ಟು ರೂಪಾಯಿ ಕೆಜಿ ಕೊಟ್ನಲ್ಲ?
ಹ್ಞೂ ನಾವೆಲ್ಲ ಹೇಳಬೇಡ ಬಿಡು, ಕೆ ಜಿ ಅಲ್ಲ ಅದು.
ಹ್ಮ್ ಕೆಜಿ
ಹ್ಞೂ
ಇದು ಕಾಲ್ ಕೆಜಿ ಐವತ್ತು ರೂಪಾಯಿ. ನಾಲ್ಕು ಹೂವು ಹಾಕಂದ್ರ ನಾಲ್ಕೇ ಕೇಳಕ್ಕಿದ್ರು. ಮಿಕ್ಸನ್ನ ತಗೊಳ್ಳಿಲ್ಲ ನಾವು. ಕೇಳಿದವ್ರು ನಾವು ದೊಡ್ಡ ಶಾಣರದಿ, ಕೊಟ್ಟಕ್ಕೆ ದೊಡ್ಡ ಶಾಣಕ್ಕಿದ. ಇದು ಮಾವಿನ ಎಲೆ
ಅದನ್ನು ಮರ್ತೋಗಿ
ಪತ್ರೊಡನ.
ಬೆಂಗಳೂರಿಗೆ ಬಂದು ಎಲ್ಲ ಮರ್ತು ಬಿಟ್ಟಲ್ಲ.
ಏನ್ ಮತ್ತ ನಮ್ಮ ಉತ್ತರ ಕರ್ನಾಟಕನ ಮರೆಯಲ್ಲ ಬಿಡು. ಇದು ರಂಗೋಲಿ ಆಕ್ಚುಲಿ ಬೇಸಿಲ್ಲ ಚಿನ್ನಿ, ಇದು ಪೌಡ್ರ್ ಐತಿ ಭಾಳ, ಹಿಂಗಿರ್ಬಾರ್ದು, ಹಿಟ್ಟಿಟ್ಟೈತಿ.
ಹ್ಞೂ
ನಾಲ್ಕಲ್ಲಿಗ ಚಲ್ತೀನಿ, ಬಿಸಾಕ್ತೀನಿ.
ಮತ್ತೆ ಅದಕ್ಕೆ ತಂದೆ
ಅಕ್ಕಿ ನಾ ಬೇಡ ಅಂದೆ ನಾನು. ಏ ಇದು ಚಲೋ ಇರುತ್ತೆ ತಗೋ ಅಂತ ಅಂದ್ಲು. ಇದು ದೇವ್ರಿಗೆ ಅರ್ಶಿನ ಕೊಂಬು.
ಆಕೆ ತೊಗೊಂಡ್ರೆ ತಗೋತಾನೆ.
ಚಿನ್ನಿ ವಾಪಸ್ ಕೊಟ್ಟು ಬರಮ್ಮ.
ಹ್ಞೂ ಆಯ್ತು, ವಾಪಸ್ ಕೊಟ್ಟು.
ಹಾ
ಹ್ಞೂ ರಂಗೋಲಿ ಹಾಕೋದು ಹಾಕೋದಂತ ಎಷ್ಟು ಡೌ ಮಾಡ್ತಾವ.
ಸೀರಿಯಸ್ಲಿ ಅದು ಬೇಸಿಲ್ಲ ಅದು.
ಹ್ಞೂ ಆಯ್ತು,
ರೋಡ್ನಾಗ ನನ್ನ ಜೊತೆ ಜಗಳ ಯಾಕೆ ತೆಗ್ದ ಅದ್ ಹೇಳ ನಂಗೆ ಫಸ್ಟ್.
ಇದಕ್ಕೆ ಈಗ ಮಾಡತ್ತಿಲ್ಲ
ಎದಕ್ಕ ಮತ್ತ ನಂಗೆ ಹೋಳ್ಗಿ ಗೀಳಿಗೆ ಮಾಡಕ್ ಬರಲ್ಲ. ಒಂದ್ಸತಿ ಮಾಡಿದ್ದೆ, ಏನಾಗಿತ್ತು ಚಿನ್ನಿ?
ಚಂದಾಗಿ ಎರಡು ದಿವಸ ಸಂಡಾಸ ಅಡ್ಡಾಡಿ
ಅದಕ್ಕೆ
ನಾಚಿಕೆ ಆಗಲ್ಲ, ನಗ್ತಿಲ್ಲ ನಿಮ್ಮ ಮೌನ.
ನಿಂಗ್ ಸಣ್ಣ ಜೊತೆ ನಾ ಏನ್ ಮಾಡ್ಲಿ? ನಿಜ ಇದು ಯಾರು ನಂಬಲ್ಲ. ಸಂಡ ಸತ್ತಿತ್ತು ಹೋಳಿಗೆ ತಿಂದಿದ್ರಿಂದ ಯಾರು ಯಾರು ನಂಬಲ್ಲ. ಇದು ಕಾಮಿಡಿನೇ ಅನ್ಕೊಳ್ಳೋದು, ಸ್ಕ್ರಿಪ್ಟೇ ಅನ್ಕೊಳ್ಳೋದು. ಬಟ್ ನೋಡ್ದಾರ ಗೊತ್ತ.
ಏ ಹೇ ಹೇ ನಗು ಬರತ್ತಲ್ಲ.
ಅಲ್ಲ, ನಾ ಎದಕ್ ನಾಯಕತ್ತೀನಿ ನಿನಗ್?
ನಾಳೆ ನಾಳೆ ನಿಮ್ಮ ಮನೆಯವ್ರು ಯಾರು ಬಂದ್ರೆ ಹೋಳ್ಗಿನೇ ಮಾಡಿ ಹಾಕಿ ನೀನು. ಈಗ ಹೆಂಗಿತ್ತು
ಅಲ್ಲ,
ಮಾರ, ನಾನು ಎಷ್ಟು ಚಂದ ಕುಂದಿರ್ತದೆ ಬಂದು ಬಂದು ತೊಡೆ ಮೇಲೆ. ಏನಾಯ್ತ?
ಇದು ರಂಗೋಲಿ ಬೇಸಿಲ್ಲ
ಹ್ಞೂ ಆಯ್ತು ನೋಡು, ಬೇರೆ ತೊಂದರೆ ಆಯ್ತು, ಹಂಗೆ ಹಾಕಿ ನಡೀತದ.
ನಂಗಿದು. ಬತ್ತಿ ಏನಿದು?
ಹ್ಞೂ ಬತ್ತಿ ಹಾಕಿ ಕೊಡ್ಬೇಕು.
ಹಾ, ಬತ್ತಿ ತೊಳೆದು ಬತ್ತಿ ಹಾಕ್ಕೊಡ್ಬೇಕು.
ಹ್ಞೂ ಆಯ್ತು.
ಮತ್ತ ಹಬ್ಬಕ್ಕ ನೀನೇ ಪ್ರಿಪೇರ್ ಮಾಡ್ಬೇಕೆಲ್ಲ.
ಹ್ಞೂ ಹ್ಞೂ ಎದಕ್ಕಿಲ್ಲ.
ಶಾನೆಕೆಲ್ಲ ನಾನು
ಹ್ಞೂ ನೀ ಶಾಣಕ್ಕಾಗಿದ್ ನನಗೆ ನೀ ಶಾಣಕ್ಕಾಗಿದ್ರೆ ನನಗೆ ಕೆಲ್ಸಕ್ಕೆ ಹಚ್ತಿದ್ದೆ, ನೀನೇ ಎಲ್ಲ ಮಾಡ್ತಿ.
ಕೇಳ್ತಲ್ಲ ನಾನು. ಚಿನ್ನಿ, ನಮ್ದು ಲವ್ ಮ್ಯಾರೇಜ್ ಇಲ್ಲ, ಹಂಚ್ಕೊಂಡ್ ಕೆಲ್ಸ ಮಾಡ್ಬೇಕು.
ಆದ್ರೆ ಏನು ಬ್ಯಾ ಬೇರೆ ಯಾರು ಲವ್ ಮ್ಯಾರೇಜ್ ಆಗಲ್ಲ, ನಾವೇ ಆಗಿವಿ.
ನಾವು ಆಗಿವಿ, ಬಟ್ ಎಲ್ಲಾರು ಲವ್ ಮ್ಯಾರೇಜ್ ಹೆಂಡತಿ ತರ ನೋಡಲ್ಲ, ಇದು ಮಗು ತರ ನೋಡ್ತಾರ ಲವ್ ಮ್ಯಾರೇಜ್ ಆದವ್ರು. ನೀ ಹೆಂಡತಿ ತರ ನೋಡ್ತಿ.
ಹ್ಞೂ ಮಗು ಥರ ನೋಡಿದ್ರೆ ಮಕ್ಕಳಾಗಲ್ಲ.
ಎಷ್ಟ್ ಹೊಲ್ಸು ಮಾತಾಡ್ತಲ್ಲ.
ಹ್ಞೂ ಫೈನಲಿ ನಮ್ಮ ಪೂಜೆ ಅಂತೂ ಮುಗೀತು. ಸಿಂಪಲ್ ಆಗಿ ಪೂಜೆ ಮಾಡಿದ್ವಿ.
ಇದ ಇವತ್ತಿನ ನಮ್ಮ ದೀಪಾವಳಿ ಲಕ್ಷ್ಮೀ ದೇವಿ ಪೂಜೆ. ಹಾ, ನಮ್ದಿದು ಇದೆ ಎಷ್ಟನೇ ವರ್ಷದ ಚಿನ್ನಿದು?
ಹೋದ ವರ್ಷ ಇಟ್ಟಿದ್ದದು.
ಹೋದ ವರ್ಷದ್ದು. ಬಟ್ ಇದು ಎಷ್ಟನೇದ್ ಗಿಡ?
ಮೂರು.
ಎರಡನೇದ, ಮೂರನೇದಲ್ಲಿ. ಫಸ್ಟ್ನೇದ್ದು ಅಂಗಡಿಯವ್ರಿಗೆ ಕೊಟ್ಟಿದ್ದು, ಇದು ಮೂರನೇದ್ದು. ಇದು ಅದು ಮೂರನೇದ್ದು. ಬಟ್ ಆಲ್ರೆಡಿ ಆಲ್ರೆಡಿ ಬುಕ್ ಆಗೈತೆ ನಮ್ದು ಗಿಡ.
ನೋಡ್ರಿ ನೋಡ್ರಿ ಒಂದು ವರ್ಷ ಒಳಗೆ ಎಷ್ಟು ದೊಡ್ಡದು ಬಂದ್ಬಿಟ್ಟು.
ಹ್ಮ್ ಹ್ಮ್
ಈ ಹೊಸ ಕಾಯಿ.
ಹೊಸ ಕಾಯಿ.
ಮತ್ತ
ಎಲ್ರು ಕಮೆಂಟ್ ಮಾಡ್ರಿ ಹೆಂಗ್ ಪೂಜೆ ಮಾಡಿನಂತ. ನಾನ್ ಮಾಡಿದ್ದ ಪೂಜೆ ನೀನ್ ಮಾಡಿ, ಡೆಕೋರೇಷನ್ ಎಲ್ಲ ನಾನ್ ಮಾಡೀನಿ.
ಓಕೆ ಬಾಯ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಮಾಡ.
ಅಲ್ಲಿವರೆಗೂ ಎಲ್ರು ಖುಷಿಯಾಗಿ ಆರಾಮಾಗಿರ್ರಿ.
ಹ್ಯಾಪಿ ದಿವಾಲಿ.
ಹ್ಯಾಪಿ ದಿವಾಲಿ ಹಂಗನ್ಬಾರ್ದು, ಹ್ಯಾಪಿ ದೀಪಾವಳಿ ಹಂಗನ್ಬಾರ್ದು.
ಹ್ಯಾಪಿ ದೀಪಾವಳಿ.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
<laughs>